ಬೀಡಿಯ ಮೇಲೆ ವಿಧಿಸಲಾದ ಜಿಎಸ್ಟಿಯನ್ನು ಶೇಕಡ ಇಪ್ಪತ್ತೆಂಟರಿಂದ ಶೇಕಡ ಐದಕ್ಕೆ ಇಳಿಸುವಂತೆ ಬಿಎಂಎಸ್ ಸಂಯೋಜಿತ ಬೀಡಿ ಮಜ್ದೂರ್ ಸಂಘ ಮತ್ತು ಎಚ್ಎಂಎಸ್ ಸಂಯೋಜಿತ ಕರ್ನಾಟಕ ಕರಾವಳಿ ಬೀಡಿ ವರ್ಕರ್ಸ್ ಯೂನಿಯನ್ ಸರ್ಕಾರವನ್ನು ಆಗ್ರಹಿಸಿದೆ. ನಗರದಲ್ಲಿ ಮಂಗಳವಾರ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬೀಡಿ ಮಜ್ದೂರ್ ಸಂಘದ ಕೆ ವಿಶ್ವನಾಥ ಶೆಟ್ಟಿ ಮತ್ತು ಕರ್ನಾಟಕ ಕರಾವಳಿ ಬೀಡಿ ವರ್ಕರ್ಸ್ ಯೂನಿಯನ್ನ ಅಧ್ಯಕ್ಷ ಮೊಹಮ್ಮದ್ ರಫಿ ಅವರು, ಕರ್ನಾಟಕದಲ್ಲಿ ಜಿಎಸ್ಟಿ ಹೆಚ್ಚಳದಿಂದ ಬೀಡಿ ಕಾರ್ಮಿಕರು ಮತ್ತಷ್ಟು ಸಮಸ್ಯೆ ಎದುರಿಸಬೇಕಾದೀತು ಎಂದು ಆತಂಕ ವ್ಯಕ್ತಪಡಿಸಿದರು.
ಈಗಾಗಲೇ ದೇಶಾದ್ಯಂತ ಬೀಡಿ ಕೈಗಾರಿಕೆ ಮತ್ತು ಕಾರ್ಮಿಕರ ಪರಿಸ್ಥಿತಿ ಹಿಂದಿಗಿಂತಲೂ ಬಹಳ ಚಿಂತಾಜನಕ ಸ್ಥಿತಿಗೆ ತಲುಪ್ತಾ ಇದೆ. ರಾಜ್ಯ ಸರ್ಕಾರದ ಒಂದು ಕಾನೂನು, ಕೇಂದ್ರ ಸರ್ಕಾರದ ಒಂದು ಕಾನೂನು, ಇದರಿಂದಾಗಿ ನಮ್ಮ ಬೀಡಿ ಕಾರ್ಮಿಕರ ಪರಿಸ್ಥಿತಿ ಅಧೋಗತಿಗೆ ತಲುಪ್ತಾ ಇದೆ.
ಇನ್ನು ಬೀಡಿ ಉದ್ಯಮವು ಉತ್ಪಾದನಾ ವೆಚ್ಚ ಕಡಿಮೆ ಇರುವ ಪಶ್ಚಿಮ ಬಂಗಾಳಕ್ಕೆ ಸ್ಥಳಾಂತರವಾಗುವ ಸಾಧ್ಯತೆ ಇದೆ ಎಂದು ಇದೇ ವೇಳೆ ಮೊಹಮ್ಮದ್ ರಫಿಯವರು ಆತಂಕ ವ್ಯಕ್ತಪಡಿಸಿದರು. ಕರ್ನಾಟಕ ರಾಜ್ಯದ ಐದು ಲಕ್ಷ ಬೀಡಿ ಕಾರ್ಮಿಕರ ಜೀವನೋಪಾಯಕ್ಕೆ ಸಮಸ್ಯೆಯಾಗುವುದನ್ನು ತಪ್ಪಿಸಲು ಕರಾವಳಿ ಕರ್ನಾಟಕ ಬೀಡಿ ವರ್ಕರ್ಸ್ ಯೂನಿಯನ್ ಹಾಗೂ ಬೀಡಿ ಮಜ್ದೂರ್ ಸಂಘದ ಪ್ರಮುಖರು ಬೆಳಗಾವಿ ಅಧಿವೇಶನ ಸಂದರ್ಭದಲ್ಲಿ ಸುವರ್ಣಸೌಧದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಹಾಗೂ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಇವರನ್ನ ಭೇಟಿಯಾಗಿ ಮನವಿ ಸಲ್ಲಿಸಲಾಗಿದೆ ಎಂದು ಮಾಹಿತಿಯನ್ನು ನೀಡಿದರು.
ಪಶ್ಚಿಮ ಬಂಗಾಳಕ್ಕೆ ಹೋಗ್ತದೆ, ಇತರ ರಾಜ್ಯಗಳಿಗೆ ಹೋಗ್ತದೆ. ಪಶ್ಚಿಮ ಬಂಗಾಳದಲ್ಲಿ ನೂರ ಮೂವತ್ತರಿಂದ ನೂರ ಐವತ್ತು ರೂಪಾಯಿ ಬೀಡಿ ಒಂದು ಸಾವಿರ ಬೀಡಿಗೆ. ಇಲ್ಲಿ ಒರಿಸ್ಸಾದಲ್ಲಿ ಕೂಡ ತಯಾರಾಗ್ತಾ ಇದೆ, ಅಲ್ಲೆಲ್ಲ ಕಡಿಮೆ ದರಕ್ಕೆ ಹೋಗ್ತಾ ಇದೆ, ಎಲ್ಲವೂ ಅದರಲ್ಲಿ ಬರ್ತದೆ. ಆದ ಕಾರಣ ಇಲ್ಲಿ ಸುಮಾರು ಮುನ್ನೂರ ಎರಡು ರೂಪಾಯಿ ಒಂದು ಸಾವಿರ ಬೀಡಿಗೆ ಆಗುತ್ತೆ. ಎಲ್ಲ ಸವಲತ್ತನ್ನು ಕೊಟ್ಟು ಮುನ್ನೂರ ಎರಡು ರೂಪಾಯಿ ಆಗ್ತದೆ. ಅದಕ್ಕೂ ಇದಕ್ಕೂ ಅಜಗಜಾಂತರ ವ್ಯತ್ಯಾಸ ಇದೆ. ಅವರು ಲಾಭಕ್ಕಾಗಿ ಅಲ್ಲಿ ಪಶ್ಚಿಮ ಬಂಗಾಳಕ್ಕೆ ಹೋಗಲಿಕ್ಕೂ ಸಾಧ್ಯತೆ ಇದೆ ಎಂಬ ಆ ಒಂದು ಉದ್ದೇಶಕ್ಕಾಗಿ ಈ ಜಿ ಎಸ್ ಟಿಯನ್ನು ಬೀಡಿಗೆ ಪ್ರತ್ಯೇಕ ಜಿ ಎಸ್ ಟಿ ಮಾಡಿ ಆ ಇಪ್ಪತ್ತೆಂಟು ಇದ್ದನ್ನು ಐದಕ್ಕೆ ಮಾಡಿ ಅಂತ ನಾವು ಎಚ್ ಎಂ ಎಸ್ ಮತ್ತು ಬಿ ಎಂ ಎಸ್ ನಾವು ಸರ್ಕಾರವನ್ನು ಈಗಾಗಲೇ ಒತ್ತಾಯಿಸ್ತೇವೆ, ಇನ್ನೂ ಕೂಡ ನಾವು ಒತ್ತಾಯಿಸ್ತಾ ಇದ್ದೇವೆ.
ತಂಬಾಕು ಉತ್ಪನ್ನಗಳ ಜಿಎಸ್ಟಿ ದರವನ್ನು ಶೇಕಡ ಮೂವತ್ತ ಐದಕ್ಕೆ ಹೆಚ್ಚಿಸುವ ಪ್ರಸ್ತಾಪದಿಂದ ಬೀಡಿಯನ್ನು ಹೊರಗಿಡಬೇಕು ಮತ್ತು ಬೀಡಿ ಮೇಲಿನ ಜಿಎಸ್ಟಿಯನ್ನು ಶೇಕಡ ಐದಕ್ಕೆ ಇಳಿಸಬೇಕು ಎಂದು ಒತ್ತಾಯಿಸಿದರು. ಇಂದು ಸರಿಸುಮಾರು ಇಪ್ಪತ್ತೈದು ಲಕ್ಷ ಕಾರ್ಮಿಕರು ಕೆಲಸ ನಿರ್ವಹಿಸುತ್ತಿದ್ದು, ಈ ಕೈಗಾರಿಕೆಯಿಂದ ದುಡಿಯುವ ವರ್ಗದ ಮಕ್ಕಳು ಸಮಾಜದಲ್ಲಿ ಉತ್ತಮ ಸ್ಥಾನದಲ್ಲಿದ್ದು, ವೈದ್ಯರು, ಇಂಜಿನಿಯರ್, ವಕೀಲರು, ಪ್ರಾಧ್ಯಾಪಕರು ಆಗಿ ರೂಪುಗೊಂಡಿದ್ದಾರೆ ಎಂದು ಕೆ ವಿಶ್ವನಾಥ ಶೆಟ್ಟಿ ಅಭಿಪ್ರಾಯಿಸಿದರು.
ಇಲ್ಲಿ ಈಗ ನೀವು ಒಟ್ಟಿಗೆ ನಾನು ಎಷ್ಟು ಹದಿಮೂ ಎಂಟು percent bonus, eight eight point three three bonus, ಐದು ಪರ್ಸೆಂಟ್ ಫೆಸ್ಟಿವಲ್ ಆ್ಯಂಡ್ ಹಾಲ್ ಇದು ಹಾಲಿಡೇಸ್ ಅದರ ಪರವಾಗಿ ಹದಿನಾರು ಪರ್ಸೆಂಟ್ ನಮ್ಮ ಇದು ಎಂಟು ಪರ್ಸೆಂಟ್ ಡಿ ರಜೆ ಸಂಬಳ ಆನ್ಯುವಲ್ ಇ ಎಲ್ ಅದರ ಬಾಬತ್ತು ಕೊಡ್ತಾರೆ. ಒಟ್ಟಿಗೆ ಹದಿನಾರು ಹನ್ನೆರಡು ಎಂಟು ಹದಿನಾರು ಚಿಲ್ಲರೆ ಪರ್ಸೆಂಟ್ ಅವರಿಗೆ ಇದೇ ಸಿಗ್ತದೆ ನಮಗೆ. ಆದ್ದರಿಂದ ಇದು ಒಳ್ಳೆ ಒಳ್ಳೆ ಒಂದು ಕೆ ಇದು ಬೋನಸ್ ಬೋನಸ್ ಸಿಗುವಂಥದ್ದು. ಮತ್ತು ಅವರಿಗೆ ಹೆಲ್ತ್ ಸಂಬಂಧವಾದ ಡಾಕ್ಟರ್ಗಳು ಅಲ್ಲಿದ್ದಾರೆ. ಇಲ್ಲಿ ಒಂದು ಹದಿಮೂರು ಹದಿನಾಲ್ಕು ಕ್ಲಿನಿಕ್ಗಳಿದೆ ನಮ್ಮ ದಕ್ಷಿಣ ಕನ್ನಡ ಮತ್ತು ಉತ್ತರ ಉಡುಪಿ ಜಿಲ್ಲೆಯಲ್ಲಿ. ಯಾವುದು ಕೇಂದ್ರ ಸರ್ಕಾರ ನಡೆಸಲ್ಪಡ್ತದೆ. ಅದು ಇ ಎಸ್ ಐ ಕೇಳಿದೆವು, ಇನ್ನು ಇ ಎಸ್ ಐನು ಅದ್ರ ಜೊತೆಗೆ ಸೇರಿಸ್ತಾರೆ ಅಂತ ಹೇಳ್ತಾರೆ. ಅದು ಮುಂದಿನ ಪ್ರಶ್ನೆ. ಅದು ಬಿಡಿ ಕೈಗಾರಿಕೆಯಲ್ಲಿ ತುಂಬ ಸವಲತ್ತುಗಳು ಈಗ ಬಂದಿದೆ. ಸ್ಕಾಲರ್ಶಿಪ್ ಬರ್ತದೆ, ಸ್ವಲ್ಪ ಕಡಿಮೆ ಸ್ಕಾಲರ್ಶಿಪ್ಪು ಆದರೂ ಬರ್ತದೆ. ಈಗ ಏನು ಅಂತ ಹೇಳಿದ್ರೆ ಕೈಗಾರಿಕೆಗೆ ಉಳಿಬೇಕಲ್ಲ, ಆದ್ದರಿಂದ ಅದನ್ನು ಉಳಿಸುವ ದೃಷ್ಟಿಯಿಂದ ನಮ್ಮ ಎರಡು ಯೂನಿಯನ್ಗಳು ಭಾರಿ ಪ್ರಯತ್ನ ಪಟ್ಟಿದ್ದೇವೆ ನಾವು. ನಮಗೆ ಅದರಲ್ಲಿ ಇಲ್ಲಿ ನಾಶ ಆಗಬೇಕು, ಕೈಗಾರಿಕೆ ಹಾಳಾಗಬೇಕೆಂಬುದಿಲ್ಲ. ಕೈಗಾರಿಕೆ ಜೊತೆಗೆ ನಾವು ಬೆಳಿಬೇಕು, ನಾವು ಬದುಕಬೇಕು, ಕಾರ್ಮಿಕರು ಬದುಕಬೇಕು, ಕೈಗಾರಿಕೆ ಉಳಿಬೇಕು, ದೇಶ ಸಂಪ ಸಂಪನ್ ಸಂಪನ್ನ ಸಂಪನ್ಮೂಲ ಅದರ ಹೆಚ್ಚು ಹೆಚ್ಚಬೇಕು. ನಮಗೆ ಅದೇ ಒಂದು ಚಿಂತೆ. ಆದ್ದರಿಂದ ನಾವು ಇಬ್ಬರು ಕೂಡ ಜಂಟಿಯಾಗಿ ಈ ಒಂದು ಪ್ರಯತ್ನ ಮಾಡ್ತಿದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಬೀಡಿ ಮಜ್ದೂರ್ ಸಂಘದ ಉಪಾಧ್ಯಕ್ಷ ಗೋಪಾಲಕೃಷ್ಣ, ಪ್ರಧಾನ ಕಾರ್ಯದರ್ಶಿ ನಳಿನಿ ಅಡ್ಯಾರ್, ಕರ್ನಾಟಕ ಕರಾವಳಿ ಬೀಡಿ ವರ್ಕರ್ಸ್ ಯೂನಿಯನ್ನ ಪ್ರಧಾನ ಕಾರ್ಯದರ್ಶಿ ಹರೀಶ್ ಕೆಎಸ್, ಧುರೀಣರಾದ ಪದ್ಮಾವತಿ ಮತ್ತು ಇತರರು ಉಪಸ್ಥಿತರಿದ್ದರು.